ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ, ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಿನ್ನೆ ನಂಗೆ ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಹಂಗಂತ ಕೇಸಿನ ನಾನು ನಿನ್ನೆ ಬ್ಲಾಗ್ ಮಾಡಲಿಲ್ಲ. ಯಾಕೆ ಕೈ ಹೊಕ್ಕುಳ್ ಬ್ಯಾನಿ ಆಲಕತ್ತಿತ್ತು, ಜ್ವರ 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 ಬಂದಂಗಾಗಿತ್ತು. ಹಂಗಂತ ನೀನು ಯಾವುದೂ ಬ್ಲಾಗ್ ಮಾಡಿಲ್ಲ, ಬರೀ ರೆಸ್ಟ ರೆಸ್ಟ ರೆಸ್ಟೇ ಮಾಡೋದು ನಡೀತು. ಇಲ್ಲಿ ಈ ಕಡೆ ಸಂತೋಷ್ ಅವ್ರದ್ದು ಈಗ ಆಫೀಸ್ ಶುರು ಆಗಿಬಿಡ್ತದ. ಈಗ 9 ಗಂಟೆ ನಿಂತ ಶಿಫ್ಟ್ ಶುರು ಆಗ್ಬಿಡ್ತದ. ಬರೀ ಚಾ ಕುಡ್ದೀವಿ ಇಬ್ರು ಕಲ್ತ್ ಕೇಸಿನ. ಕರಿ ಚಾ ಮಾಡಿದ ಒಂದು ಸ್ವಲ್ಪ ಇಬ್ರು ಕಲ್ತ್ ಕೇಸಿನ ಕುಡ್ದು ಸ್ವಲ್ಪ ಮಾತಾಡ್ಕೋತ ಕುಂತೇವು. ಅಣ್ದವ್ರು ಎಲ್ಲರೂ ಮಲ್ಕೊಂಡಿದ್ರು, ಅದಕ್ಕೆ ನಾ ಏನೂ ಮಾಡಲಾಗಿದೆ. ಈಗ ಎಲ್ಲರೂ ಎದ್ದಾರ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಅಡುಗೆ ಶುರು ಮಾಡ್ಲತ್ತೀನಿ ನೋಡ್ರಿ. ಈಗ ಬರ್ರಿ, ವ್ಲಾಗ್ನಾಗ ಏನೇನು ಆಗ್ತದ ಏನೇನಿಲ್ಲ ಅಂತ ಕೇಸಿಂದ ಶುರು ಮಾಡೇ ಬಿಡಮ್ಮ ಅಂತ. ಶ್ರೀ, ಎಲ್ಲರಿಗೂ ಗುಡ್ ಮಾರ್ನಿಂಗ್ಗಳು.
Good morning, good morning.
ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡ್ಬೇಕು?
ಇದು ಲಾಸ್ಟಿಗೆ ಆಗ್ಬೇಕು ಒಮ್ಮೆ.
ವಿಡಿಯೋ ಇಷ್ಟ ಆಯ್ತಂದ್ರೆ ಏನು ಮಾಡ್ಬೇಕು ಎಲ್ಲರೂ?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು.
ಬೆಲಕನ.
ನಮ್ಮ ಮನೆಗಿನ ಸಾಮಾನ್ ಎಲ್ಲ ಹುಳದ ಕಾಲ ಹೊರಗೆ ಹಾಕಿವಿ ನೋಡ್ರಿ. ಇಲ್ಲಿ ನೋಡಿ, ಈಗ ಬಟ್ಟಿ ಗಂಟಿ ಇಟ್ಕೊಂಡು ಸಂತೋಷ್ ಅವ್ರು ಕೆಲಸ ಮಾಡ್ತಾರೆ, ಇಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ನೋಡಿ. ಕೆಲವೊಂದ್ ಜನ ಅಂತಾರೆ, ನಿನ್ ಗಂಡ ಏನ್ ಮಾಡ್ತಾನ, ಹಂಗ ಹಿಂಗಂತ. ಸೊ ಅಂಥವ್ರಿಗೆ ಏನು ಹೇಳಪ್ಲೇ ಇಲ್ಲ. ನೀವು ಎಲ್ಲರೂ ಹೇಳ್ತಿದ್ರಿ ಕಮೆಂಟ್ನಾಗ, ಅಕ್ಕ ಮಂದಿ ಮಾತಿಗೆ ತಲೆ ಕೆಡ್ಸ್ಕೊಬೇಡ, ಮಂದಿ ಶಂಬರ್ ಮಾತಾಡ್ತಾರಂತ. ಹೌದು, ಶಂಬರ್ ಮಾತಾಡ್ತಾರಂತೆ, ನಾವು ತಲೆ ಕೆಡ್ಸ್ಕೊಲಾಗೀವಿ, ಹೌದಿಲ್ಲ? ಹಾ, ನೀ ಹಂಗ್ ಮಾಡಿದಿ ಹಿಂಗ್ ಮಾಡಿದಿ ಅಂತ ಎಲ್ಲರೂ ಹೇಳ್ತಾರೆ. ನಮ್ಮ ಮಾರಿ ಮುಂದೆ ಹೇಳ್ತಾರ, ಸಂತೋಷ್ ಅದೇ ಅಂತ, ಎಲ್ಲರ ತಂದ್ರೆ ತೋರಿಸ್ರಿ ಅಂತ. ನಾನು ಅದೇ ಅಂತೀನಿ, ನಾವು ಅಂಜಲ್ಲ, ನಾವು ಮಾಡಿದ್ರೆ ಅಂಜಬೇಕಲ್ರಿ. ಇನ್ನು ನಾ ಏನು ಯಾವನಿಗೂ ನೋಡಲ್ಲ, ನನ್ನ ಗಂಡ ಯಾವಕ್ಕಿಗೂ ನೋಡಲ್ಲ. ಎದಕ್ಕೆ ತಲೆ ಖರಾಬ್ ಮಾಡ್ಕೋಬೇಕು ನಾವಿಬ್ರು? ಸೊ ನಮ್ಮ ಲೈಫ್ನಾಗ ನಮ್ಮ ಎರಡು ಮಕ್ಕಳು ತೊಗೊಂಡು ನಾವು ಆರಾಮ್ಸೆ ಇದ್ದೀವಿ ನೋಡ್ರಿ. ಯಾರಿಗ್ರೆ ನಮ್ಮಿಂದ ಆಪತ್ತಿ ಇತ್ತಂದ್ರ ಅದಕ್ಕೆ ಕಣ್ಣು ಮುಚ್ಕೊಂಡು ಎಲ್ಲೆಲ್ಲಿ ಏನೇನು ಇಟ್ಕೋಬೇಕಲ್ಲಿ ಇಟ್ಕೊಂಡು ಆರಾಮ್ಸೆ ಕುಂತು ಬಿಡ್ಬೋದು ಅಂತ ಹೇಳ್ಕೊತ ಬರ್ರಿ, ವ್ಲಾಗ ಸ್ಟಾರ್ಟ್ ಮಾಡವ ಅಂತ.
ಮಮ್ಮಿ, ಏನ್ ಮಾಡ್ತಿ?
ನಾ ನಾ ಮಾಡ್ತೀನಿ ಮಾನ್ಕಾಯಿ ಉಳ್ಳಾಗಡ್ಡಿ ಚಟ್ನಿ ಮಾಡ್ತೀನಿ.
ಹಾ.
ಬ್ಯಾಳಿರೆ ನೆನೆ ಇಟ್ಟಿದ್ದಿಲ್ಲ, ನನಗೆ ತಿನ್ಬೇಕಂತ ಅನಿಸ್ತು, ಅದಕ್ಕೆ ಈಗ ನಾ ಚಟ್ನಿ ಮಾಡಿ ನೋಡಿ ಈಗ ಮಸ್ತ್ ಅನ್ನತ್ತೆ ಈಗ.
ಮಮ್ಮಿ.
ಈಗ ಚಟ್ನಿ ರೆಡಿ ಆಗ್ಯದ್ರಿ. ಮತ್ತಂದ್ರೆ ಹಂಗೆ ಮಾತಾಡ್ಕೋತ ಏನ್ ಮಾಡಿದ, ಪಾಲಕ್ ಕುದಿಸ್ಬಿಟ್ಟಿದ, ಪಾಲಕ್ ಸಾರು ಮಾಡ್ಕೊಂಡು ನೋಡ್ರಿ ಈಗ. ಇಲ್ಲಿ ನೋಡಿ ಈಗ, ಓಯಣ್ಣ. ಈಗ ಪಾಲಕ್ ಸಾರು ರೆಡಿ ಆಗ್ಯದ. ಮತ್ತಂದ್ರೆ ಮಸ್ತ್ ಅನ್ನತ್ತೆ. ಈಗ ಬಿಸಿ ಬಿಸಿ ಅನ್ನ ರೆಡಿ ಆಗ್ಯದ್ರಿ. ಪಾಲಕ್ ಸಾರು ರೆಡಿ ಆಯ್ತು, ಈಗ ಬಿಸಿ ಬಿಸಿ ಅನ್ನ ರೆಡಿ ಆಗ್ಯದ. ಈಗ ಏನ್ ಮಾಡಿನ ಅಂದ್ರೆ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ, ಚಟ್ನಿ ಮಾಡ್ಕೊಂಡ್ಬಿಟ್ಟಿನಿ. ಈಗ ಬಡ ಬಡ ಚಪಾತಿ ಲಟ್ಟ ಸರಿ ಕೊಡ್ತೀನಿ. ನಾಷ್ಟ ಮಾಡಮಂದ್ರೆ ಸುಮ್ಮನೆ ಸಂತೋಷ ಇರ್ಲಿ ಬಿಡು, ಬ್ಯಾಡ ಅಂದ್ರು. ಹಾಗೆ ಮತ್ತೆ ನಾನು ಬಿಟ್ಟ ಎಕ್ದಮ್ ಫಾಸ್ಟ್ ಕೆಲಸ ನಡೆದ್ರಿ ಎಕ್ದಮ್.
ಮಮ್ಮಿ, ಏನ್ ಮಾಡ್ತಿ?
ಹ್ಮ್.
ಏನ್ ಮಾಡ್ತಿ?
ನಾ ಭಾಳ ಕೆಲಸ ನಡ್ಸಿನ.
ಭಾಳ ಅಂದ್ರೆ ಯಾವ?
ನೋಡ್ರಿ ಚಟ್ನಿ ಎಷ್ಟ್ ಚಂದ ಆಗ್ಯದ.
ನೀವು ತಿನ್ರಿ.
ಭಾರಿ ಆಗ್ಯದ.
ಇದಿಟ್ಟು ಬಡ ಬಡಿಗೆ ಸಾಫ್ ಮಾಡ್ಕೊತೀನಿ.
ತಿನ್ರಿ ಈಗ, ತಿನ್ರಿ. ಚು, ಚು, ಚು.
ಸರಿ, ಸರಿ, ಸರಿ. ಅವೆಲ್ಲ ಸೋರಿಸ್ಕೊಂಡು ಈ ಚಪಾತಿ ಮಾಡ್ತೀನಿ. ಉಳ್ಳಾಗಡ್ಡಿ ಮೊದಲು ಕೊಯ್ಕೊಂಡು ಈಗ ನೋಡ್ರಿ, ನಾ ಈಗ ಎಲ್ಲ ಮಾಡ್ಕೊಂಡು ಈಗ ಪಟ ಪಟ ಈಗ ಅಡುಗೆ ಮಾಡ್ತೀನಿ.
ನೋಡ್ರಿ, ಅಡುಗೆ ನಡೆದವು ಗರಂ ಗರಂ ಪುಲ್ಕೆಗಳು.
ಮಮ್ಮಿ, ಆಗ್ತದ ನಮ್ಗೆ ವರ್ಷ ಆಗ್ತದ.
ಹ್ಞೂ, ಆಯ್ತು, ಆಯ್ತು, ಆಯ್ತು.
ಹೊಸ ಅವನಿಗೆ.
ಇಟ್ಟೋತನ ಜಗಳ ಆಡ್ಯಾರಲ್ಲ ಅವ್ರು.
ಗರಂ ಗರಂ ಆಲತ್ತ ನೋಡ್ರಿ. ಇವ್ರಿಗೆ ಹೊಸ ಇದಂತ ಜರ ಫಸ್ಟ್ ನಾ ಉಣಿಸ್ತೀನಿ, ಆಮೇಲೆ ಉಣಿಸ್ತಾಳೆ ರೊಟ್ಟಿ. ಗರ್ಮಿ ಮಾತ್ರ ಭಾಳ ಆಗ್ಯದ.
ಈಗ ರೀ ಚಟ್ನಿ ನೋಡಿ ಹೆಂಗೆ ಬೀಳಕತ್ತದ. ಎಲ್ಲಿ ಒಂದ್ಸೊಂದು ಮಾರಿ ಅನ್ನೋದು ಹಾಲತ್ ನೋಡ್ರಿ ಹೆಂಗಾಗ್ಯದ. ಈಗ ಬರೀ ಒಂದು 12 ಗಂಟೆ ಇರುತ್ತೆ ಇಷ್ಟೇ. ಈಗ ಇಷ್ಟು ಗರಿಮದ, ಈಗ ಮಧ್ಯಾಹ್ನ ಅಂತೂ ಇನ್ನ ಭಯಂಕರ ಇರ್ತದೆ, ಏಕ್ದಮ್ ಭಯಂಕರ. ಈಗ ಬಡ ಬಡ ಈಗ ಚಪಾತಿ ಮಾಡ್ಕೊಂಬಿ, ಪಾಲಕ್ ಸಾರು ಮಾಡ್ಕೊಂಡ್ಬಿಟ್ಟಿನಿ, ರೈಸ್ ಮಾಡೀನಿ, ಮತ್ತಂದ್ರೆ ಉಳ್ಳಾಗಡ್ಡಿ ಮತ್ತು ಮಾವಿನಕಾಯಿ ಚಟ್ನಿ ಮಾಡ್ಕೊಂಡಿನಿ. ಆಸ್ it is ಅದೇ ಉಪ್ಪಿನಕಾಯಿ, ಹಪ್ಪಳ ಪಿಪ್ಪಳ ಅವೆಲ್ಲ ಅವ. ಈಗ ಬಡ ಬಡ ಈಗ ಫುಲ್ಕೆ ಮಾಡ್ಲತ್ತೀನಿ, ಅವರೆಲ್ಲರಿಗೆ ಹಾಕ್ಕೊಡ್ತೀನಿ. ನಾರೇ ಎಲ್ಲ ಸ್ನಾನ ಗೀನ ಮುಗಿಸ್ಕೊಂಡು ಆರಾಮ್ಸೆ ಮಧ್ಯಾಹ್ನ ಊಟ ಮಾಡ್ತೀನಿ. ಇಷ್ಟು ಬೆಳಗ್ಗೆ ನಂಗೆ ಜಲ್ದಿ ಆಗಂಗಿಲ್ಲ ಊಟ ಮಾಡೋದು. ಅವ್ರಿಬ್ರಿಗೆ ಜರ ಕ್ಲಾಸ್ ತಗೋ, ಅವ್ರಿಬ್ರಿಗೆ ಜರ ಗುಮ್ಮು. ಅವ್ರ ಊರಿಗೆ ಹೋಗಿ ಬಂದಾಗ ನೋಡಿದ್ರೆ ಪೂರಾ ಅತಿ ಮೀರ್ ಚಾವಾಗ್ಯಾರ ನೋಡಿ ಇಬ್ರು. ಇಬ್ರು ಒಬ್ರಿಗೊಬ್ರು ಹೊಡೆದಾಡ್ಕೋತಾರ ನೋಡವ. ಅದು ಆಟ ಆಡ್ತಾರಂತ ನೋಡೋರಾಗ.
ಆಯ್ತು, ನಾವು ಹೋಗ್ಬರ್ತೀನಿ, ಒಂದು ಬ್ರೇಕ್ ತೊಗೊಂಬರ್ತೀನಿ.
ಹಾ, ಬ್ರೇಕ್ ತೊಗೊಂಬೋಗ್ ಫಸ್ಟ್ ಹೋಗಿ.
हाँ? नहीं, कहाँ खुलेगी?
ನೋಡ್ರಿ ಎಷ್ಟು ಚಂದ ಅಲ್ಲತ್ತಾವ ಫುಲ್ಕೆಗಳು.
आज इलेक्शन है भैया जी आज।
ಗರ್ಮಿ ರೀ ಸಿಕ್ಕಾಪಟ್ಟೆ ಈಗ ನೋಡ್ರಿ, ಈಗ ನನ್ನ ಮಾರಿ ನೋಡ್ರಿ ಈಗ.
क्या?
ಎಲ್ಲರೂ ಅಂತಾರೆ ಮನ್ಯಾಗ ಕೂತ್ ಏನ್ ಮಾಡ್ತಾರೆ ಏನ್ ಮಾಡ್ತಾರ ಅಂತ. ಮನ್ಯಾಗ ಕೂತಿ ಮನಿ ಕೆಲಸನೇ ಮಾಡ್ತೀವಿ, ಬೇರೆದ್ ಏನ್ ಮಾಡ್ಬೇಕು? ಈಗ ಹಾಲತ್ ನೋಡ್ರಿ ಹೆಂಗಾಗ್ಯದ ಫುಲ್.
और सुनो, व्हाट्सएप।
ನೋಡ್ರಿ, ನಾ ಬಿಸಿ ಬಿಸಿ ಚಪಾತಿ ಮಾಡೀನಿ. ಇದ್ರ ಮ್ಯಾಗ ನಾ ಏನು ಮಾಡೀನಿ ಅಂದ್ರೆ ತುಪ್ಪ ಹಚ್ಚಿನಿ, ಮತ್ತಂದ್ರೆ ಬಿಸಿ ರೈಸ, ಈಗ ಸಾರು, ಮತ್ತಂದ್ರೆ ಹಪ್ಪಳ, ಉಳ್ಳಾಗಡ್ಡಿ. ಮತ್ತು ಎಲ್ಲಕ್ಕಿಂತ ಸ್ಪೆಷಲ್, ಡೆಲ್ಲಿದಾಗ ಸ್ಪೆಷಲ್ ಅಂದ್ರೆ ಭಾಳ ಖುಷಿಯಾದ ವಿಷಯ ಏನಂದ್ರೆ ನೋಡ್ರಿ, ನಾನು ಉಳ್ಳಾಗಡ್ಡಿ ಮಾವಿನಕಾಯಿ ಚಟ್ನಿ ಮಾಡಿ ನೋಡಿ, ಅಂದ್ರೆ ಖಾರ ಕುಟ್ಟಿನಿ. ಎಲ್ಲ ಉಪ್ಪಿನಕಾಯಿ ಆ್ಯಸ್ it is ಎಲ್ಲ ಅವ ರೀ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಕತ್ತಿರತ್ತ. ನಿನ್ನಿದ್ರೆ ಬ್ಲಾಗ್ ಮಾಡಲಿಲ್ಲ, ನಿನ್ನೆ ಏನೇನು ಮಾಡೀವಂತ ನಾವು ನಿಮಗೆ ಹೇಳ್ವಿ ಇಲ್ಲ. ಸೊ ಆಮ್ಯಾಗ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಹೇಳ್ತೀನಿ ನಿನ್ನ ಏನೇನು ಮಾಡೀನಿ, ಏನೇನು ಕಿತಾಪತಿಗಳು ಮಾಡೀನಿ, ಏನೇನಿಲ್ಲ ಅಂತ ಕೇಸಿನ. ಈಗ ಫಸ್ಟ್ ಎಲ್ಲರೂ ಕಲ್ತು ಊಟ ಮಾಡಮಂತ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಕತ್ತೀರಿ.
ನೋಡ್ರಿ, ನಮ್ದು ಆಯ್ತು ಊಟ ಎಲ್ಲ. ಈಗ ಇಡ್ತನ ಒಳಗೆ ಹಾಕೋ ಕಾರ್ಯಕ್ರಮ ಇತ್ತು, ಈಗ ತೊಳೆ ಕಾರ್ಯಕ್ರಮ ಮಾಡೋದು.
ಈಗ ಎಲ್ಲ ಅಡ್ಗೆ ಎಲ್ಲ ಮಾಡಿದೆ, ಎಲ್ಲ ಇಟ್ಟಿವಿ, ಎಲ್ಲರೂ ಊಟನೂ ಆಗ್ಯದ. ಈಗ ಬಡ ಬಡ ಭಾಂಡೆ ತಿಕ್ಕಿ ಒಂದಿಷ್ಟು ಬಟ್ಟೆ ಒಗೆದು, ಬಟ್ಟೆ ಒಗೆದು ಆಮ್ಯಾಗ ಊಟ ಮಾಡ್ತೀನಿ. ಮತ್ತು ಈಗ ನಾ ಊಟ ಮಾಡ್ದಲ್ಲ, ಮತ್ತು ನನ್ನ ಕೈಲಿಂದ ಕೆಲಸ ಆಗಲ್ಲ. ಹಂಗಂತ ಸ್ವಲ್ಪ ಫಸ್ಟ್ ಕೆಲಸ ಮಾಡ್ಕೋತೀನಿ, ಆಮ್ಯಾಗೆಲ್ಲ. ಬಡ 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 ಇಷ್ಟು ತೊಳೆದು ನೋಡಿ, ಧಗಿ ಧಗಿ ಭಾಳ ಆಗ್ತದ. ಅದ್ರ ಬೇರೆ ನೀರು ಒಂದು ಶಾರ್ಟೇಜ್ ಅದ. ಬಾರ್ ಬಾರ್ ಮೈ ತೊಕ್ಕೋದ್ವಿ ಅಂದ್ರೆ ಭೀ ಆಗಲ್ಲ ಆಗ್ಯದ. ಹಂಗಂತ ಕೇಸಿನ ಸುಮ್ಮನೆ ಬ್ಯಾಡ ಬ್ಯಾಡ ಅಂತ ಕೇಸಿಂದ ಈಗ ಒಂದ್ಸಲ ತಕ್ಕೋತೀನಿ ನಾ, ಮತ್ತೆ ರಾತ್ರಿ ಮಕ್ಕೋ ಟೈಮ್ನಾಗ ಮತ್ತೆ ತಕ್ಕೋತೀನಿ. ಇಲ್ಲ ನಂಗೆ ಭಾಳ ಧಗ್ದಾಗತ್ತದ ನನಗೆ. ನೋಡ್ರಿ, ಈಗ ನಾನು ಊಟ ಮಾಡಕತ್ತೀನಿ ನೋಡ್ರಿ. ಈಗ ನಂದು ಎಲ್ಲ ಕೆಲಸ ಇತ್ತು. ಮಸ್ತ್ ಈಗ ಪಾಲಕ್ ಸಾರು, ಉಳ್ಳಾಗಡ್ಡಿ ಚಟ್ನಿ, ರೊಟ್ಟಿ ಎಲ್ಲ ಇಟ್ಕೊಂಡಿನಿ. ಎಲ್ಲ ಉಳ್ಕಿದೆಲ್ಲ ಊಟ ಇಟ್ಕೊಂಡು ಈಗ ನಾನು ಊಟಕ್ಕೆ ಕೂತೀನಿ ನೋಡ್ರಿ. ನಮ್ಮ ಸಾಬರ್ದು ವರ್ಕ್ ಫ್ರಮ್ ಹೋಮ್ ನಡ್ದ, ಸ್ಯಾಟರ್ಡೆ ಸಂಡೇ ಅವ್ರದ್ದು ವರ್ಕ್ ಫ್ರಮ್ ಹೋಮ್ ಇರ್ತದ. ಅವ್ರು ಕೆಲಸ ಮಾಡ್ಕೋತ ಕೂತಾರ. ನಂದು ಎಲ್ಲ ಕೆಲಸ ಮುಗಿದು ಬಾಂಡೆ ಗಿಂಡ ತೊಳೆದೈತು, ಎಲ್ಲ ಐತು. ಚಿಕ್ಕು ಮಿಕ್ಕು ಸ್ನಾನ ಮಾಡಿಸ್ದ, ಮತ್ತು ಬಟ್ಟೆ ಇಷ್ಟು ಒಕ್ಕೊಂಡ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಟ್ಟೆ ಎಲ್ಲ ಒಣಗ್ಸೀನಿ. ಅರ್ಧ ಒಗ್ದೀನಿ, ಇನ್ನು ಅರ್ಧ ಇನ್ನ ತಿಕ್ಕೋ ಬಟ್ಟೆಗಳು ಇನ್ನ ಹಾಗೆ ನೆನೆ ಇಟ್ಬಿಟ್ಟಿನಿ. ಫುಲ್ಲು ಸಾಕೈತಿ. ಈಗ ಮಧ್ಯಾಹ್ನ ಆಗ್ಯದ, ಈಗ ಒಕ್ಕೋ ಟೈಮ್ ಆಗಿ ಹೋಗ್ಯದ. ಈಗ ನಾ ಊಟ ಮಾಡಕತ್ತೀನಿ ನೋಡ್ರಿ. ನೋಡ್ರಿ, ಎಲ್ಲರದು ಊಟ ಆಗ್ಯದ. ಈಗ ಟೈಮ್ ಎಷ್ಟಾಗ್ಯದ ಅಂದ್ರೆ 3 ಆಲಕ್ ಹೊಂಟದ್ರಿ ಟೈಮ್. 2:30 ಆಗ್ಯದ, 3 ಆಲಕ್ ಹೊಂಟ್ರೆ ಟೈಮ್ ಈಗ. ಸೊ ಈಗ ನಾನು ಬಡ ಬಡ ಊಟ ಮಾಡ್ತೀನಿ. ಇಲ್ಲಿ ನಮ್ಮ ಸಾಬರ್ ಕೆಲಸ ಮಾಡತ್ತಾರ ನೋಡ್ರಿ. ಕೂತಾನರೇ ಹ್ಯಾಂಗ ನೋಡ್ರಿ ಅವ. ಕುಂದ್ರ ಸ್ಟೈಲ್ ನೋಡ್ರಿ ಅವ್ರು. ಈಗ ನೋಡ್ರಿ, ನಮ್ಮ ಇಬ್ರು ಅಣ್ಣದವ್ರು ಟ್ಯೂಷನ್ಗೆ ಹೋಗ್ಲಕತ್ತಾರ. ಇಟ್ಟೊತ್ತನ ಕುತ್ಕೇಸಿ ಅವ್ರ ಪಾಪು ಮಮ್ಮ ಜೊತೆ ಫೋನ್ ನೋಡ್ಕೋತ ಕೂತಿದ್ರು. ಚಿಕ್ಕು ಮಿಕ್ಕು, ಬಾಯ್ ಬಾಯ್. ಒಂದ್ ಸೈಡ್ ನಿಂತ ಹೋಗ್ರೇನ್, ಚೌ ಚೌ ಮಾಡ್ಬೇಡ ನೋಡಿ, ಚಂದ ಹೋದ್ರಿ. ಸಂತೋಷ್ ಅವ್ರು ಇಲ್ಲಿ ಕೂತ್ಕೇಸಿಂದ್ರೆ ಕೆಲಸ ಮಾಡಕತ್ತಾರ ನೋಡಿ. ಬಾಯ್. ಒಂದ್ ಸೈಡ್ ಕುಂದ್ರು, ಓ ಬಾಗಲ್ ಮುಂದ್ ಮಾಡು. ಇಲ್ಲಿ ನಮ್ಮ ಸಾಬರ್ ಕೆಲಸ ಮಾಡಕತ್ತಾರ. ಅವ್ರಿಬ್ರು ಟ್ಯೂಷನ್ಗೆ ಹೋದ್ರು. ಈಗ ನಾವಿಬ್ರು ಈಗ ತೆಳಗ್ ಹೋಗ್ಲಕತ್ತೀವಿ ನೋಡ್ರಿ. ಯಾಕಂದ್ರೆ ಇನ್ನ ಮನಿ ಸರ್ಚಿಂಗೇ ನಡದ ಇಲ್ಲ ಶ್ರೀ? ಏನೋ ಇನ್ನ ಮನಿ ಸರ್ಚಿಂಗೇ ನಡದ.
76, 76 ಕೊಟ್ಬಿಡಿ.
ಇನ್ನ ಕೆಲಸನೇ ಮಾಡತ್ತಾನವ. ಅಲ್ಲೊಬ್ಬರು ಡೀಲರ್ ಬಂದ್ರ ಮನಿ ತೋರಿಸ್ತೀನಿ ಅಂದ್ರೆ, ಸೊ ಹೋಗ್ಲಕತ್ತೀವಿ ನೋಡ್ರಿ. ಇನ್ನ ಕೆಲಸನೇ ಮುಗಿಲ್ಲ. ಒಂದ್ ದಿನ 7 ಗಂಟೆ ತನಕ ಶಿಫ್ಟ್ ಇದೆ ಸಂತೋಷ್ ಒಂದು. ಸೊ ಅದು ಮುಗಿಬೇಕಲ್ರಿ ಇನ್ನ. ಬಟ್ ಅವ್ರು ಬಾ ಅಂದ್ರ ಹೋಗಿ ನೋಡಿ ಬರಾಮ್ರಿ ಮನಿ ಹೆಂಗವ ಅಂತ ಕೇಸಿನ. ಫುಲ್ ಬಿಸಿ ಬಿಸಿ. ಕೆಲವೊಂದು ಮನಿಗೆ ಹಿಂಗದ ನೋಡ್ರಿ. ಕೆಲವೆಲ್ಲ ಮನಿ. ಇದು ಕಿಚನ್. ಹಾಂ, ಇದು ಹಿಂಗ ಕಿಚನ್ ಅದ ನೋಡ್ರಿ. ಕಿಚನ್ನಾಗ ಎರಡು ಸ್ಟ್ಯಾಂಡ್ಗಳವ, ಪ್ಲಸ್ ಕಿಚನ್ ಹಿಂಗದ ನೋಡ್ರಿ. ಹೊರಗಿನ ಸೈಡ್ ಅದ ರೀ ಕಿಚನ್. ಇದು ಎಂಟ್ರೆನ್ಸ್ ಅದ ನೋಡ್ರಿ, ಇದು ಒಳಗೆ ಹೋಗೋದು. ಹಿಂಗೆ ಹೋದೆ ಹೋಯ್ ಅಂದ್ರೆ ಕೆಲವೊಂದು ರೂಮ್ ಬರುತ್ತದ ನೋಡ್ರಿ. ಈಗ ಇದೊಂದು ರೂಮ್ ಅದ, ಇಲ್ಲೊಂದು ಎರಡು ಬೆಡ್ ಹಾಕ್ಯಾರ. ಪ್ಲಸ್ ಇದೊಂದು ಕುರ್ಚಿ ಅದ, ಕೆಲವೊಂದು ಡ್ರೆಸ್ಸಿಂಗ್ ಟೇಬಲ್ ಇಲ್ಲ ಇಲ್ಲ ಇದ್ದೀನಿ. ಪ್ಲಸ್ ಕೆಲವೊಂದು ಆಲ್ಮರಿನೂ ಅದ ರೀ. ಲೈಟ್ ಐತಿ, ಎಲ್ಲ ಐತಿ, ಚಂದ ಅದ.
ಕೆಲವೊಂದು ಕೂಲರ್ನು ಅದು ನೋಡ್ದಂಗೆ ಆಗಿತ್ತು. ಕೆಲವೊಂದು ಕೂಲರ್ ಭೀ ಅದ ನೋಡ್ರಿ. ಈಗ ಫ್ಯಾನ್ ಇದ್ದಿರ್ಬೇಕು, ತಳಗೆ ಬಿದ್ದದ ನೋಡ್ರಿ. ಮತ್ತು ಇದೊಂದು ರೂಮ್ ಅದ ರೀ. ಇದ್ರಾಗ ಫ್ಯಾನ್ ಅದ, ಟೇಬಲ್ ಅದ, ಇದ್ರಾಗ ಒಂದು ಬೆಡ್ ಐತಿ, ಒಂದು ಸಣ್ಣ ಟೇಬಲ್ ಅದ. ಹಿಂಗವ ನೋಡ್ರಿ ಈಗ. ಪ್ಲಸ್ ಕಿಲ್ ಬಾತ್ರೂಮ್ ಅದ ನೋಡ್ರಿ ಈಗ. ಹಿಂಗದ ನೋಡ್ರಿ. ನೋಡಮ್ರಿ ನಾ ಏನೇನು ಆಗ್ತದೆ ಏನೇನಿಲ್ಲ. ಅಲ್ಲಿ ನಮ್ಮ ಸಾಬರು ಮಾತಾಡ್ಕೋತ ನಿಂತಾರೆ. ಇವ್ರು ಓನರ್ ಅಂಟಿ ಹರ ಈ ಮನಿದು. 5ನೇ ಫ್ಲೋರ್ ಮ್ಯಾಗ ಅದ ರೀ ಇದು.
ನೋಡ್ರಿ, ನಾವಂತೂ ಮನೆ ಹುಡ್ಕೊಳ್ಳತ್ತಿದ್ದು ಸೆಕೆಂಡ್ ಮನಿ ಅದ ನೋಡ್ರಿ. ಇದು ಹೆಂಗದ ಹೇಳ್ರಿ. ಇದು ಒಂದು ಟೈಪ್ ಬೆಡ್ರೂಮ್ ಇದ್ದಂಗೆ ಅಂತ ನೋಡಿ, ಸಣ್ಣದೊಂದು ಬೆಡ್ರೂಮ್ ಐತಿ. ಮತ್ತಂದ್ರ ಇಲ್ಲೊಂದು ಹಾಲ್ ಟೈಪ್ ಅದ ನೋಡ್ರಿ, ಇದಕ್ಕ ಹಾಲ್ ಅದ ರೀ. ಮತ್ತಂದ್ರ ನೋಡ್ರಿ, ಇದು ಒಳಗಿಂದ ಏನಂದ್ರ ಇದು ಕಿಚನ್ ಅದ ನೋಡ್ರಿ. ನೀನ್ ಬಿ ಹೋಗಿ ಎರಡು ನೋಡ್ಕೊಂಡು ಬಂದಿದ್ದ, ಬಟ್ ನಾನು ನನ್ನ ವಿಡಿಯೋಸ್ಗಳು ಯಾವುದು ಮಾಡಿಲ್ಲ ಅಂತ ನಾ ಯಾವುದು ಹಾಕ್ಲಕ್ಕೆ ಹೋಗ್ಲಿಲ್ಲ. ನೀನು ಭಾಳ ನಂಗೆ ತಲೆ ಖರಾಬ್ ಆಗಿತ್ತು, ಸುಮ್ಮ ಗಪ್ಪ ಕುಂತಿದ್ನ. ಇದು ಕಿಚನ್ ಅದ ನೋಡ್ರಿ, ಸರಿಯಾಗದ ಅದೆಲ್ಲ. ಬಟ್ ರೆಂಟೇ ಭಾಳ ಹೇಳಕತ್ತಾರಿ ಅವರು. ಅಷ್ಟು ನಮ್ಮ ಕೈಲಿ ಕೊಡೋದಾಗಲ್ಲಪ್ಪ ಅಂತ ಕೇಸಿಂದ್ರ ನೋಡ್ಲಕತ್ತೀವಿ, ನಾ ಯೋಚನೆ ಮಾಡಕತ್ತೀವಿ ನಾನು ಸಂತೋಷ. ಇದು ಹೊರಗೆ ಬಾಲ್ಕನಿ ಅದ, ಬಟ್ ಇದನ್ನು 5ನೇ ಅಂತಸ್ತು ಮ್ಯಾಗ ಅದ ರೀ. ಬಟ್ ಚಂದ ಅದ, ಬಟ್ ರೆಂಟ್ ಜಾಸ್ತಿ ಹೇಳಕತ್ತಾರ. ಪಾರ್ಕ್ ಗೀರ್ಕ್ ಎಲ್ಲ ಅದ. ಚಿಕ್ಕು ಮಿಕ್ಕು ಟ್ಯೂಷನ್ ಬಾಜುನೇ ಅದ ನೋಡ್ರಿ. ಇಲ್ಲಿಂದ ಹೋಗ್ತೀವಿ, ನೀವು ನೋಡಿರ್ಬೇಕು ವಿಡಿಯೋಸ್ದಾಗ. ಸೊ ಎಲ್ಲ ಸೇರಿಸಿ ಒಂದು 3 ರೂಮ್ ಆತಾವ ನೋಡ್ರಿ ಇವು. 3 ರೂಮ ಮತ್ತಂದ್ರೆ ಕಿಚನ್ ಎಲ್ಲ ಆತಾವ ನೋಡ್ರಿ. ಈ ಕಡೆ ಎಲ್ಲ ಲ್ಯಾಟ್ರಿನ್ ಬಾತ್ರೂಮ್ ಐತಿ, ನೀರಿಂದ ಏನು ಪ್ರಾಬ್ಲಮ್ ಇಲ್ಲ. ಇದು ಇನ್ನೊಂದು ಮನಿ ಅದ ನೋಡ್ರಿ.
मैं अपने हस्बैंड को दिखाऊंगी
ಇದನ್ನು ಸರಿಯಾಗಿ ಅದಕ್ಕೆಲ್ಲ ಈಗೆಲ್ಲ ಪೇಂಟ್ ಗಿಂಟ್ ಎಲ್ಲ ಮಾಡಿಸ್ಬಿಟ್ರೆ ಎಲ್ಲ ಚಂದ ಮಾಡ್ಯಾರ. ಇದನ್ನು ಸೋಫಾ ಅದ, ಬೆಡ್ ಅದ, ಮತ್ತಂದ್ರೆ ಫ್ಯಾನ್ ಗೀನ್ ಎಲ್ಲ ಅದ, ಮಸ್ತ್ ಅದ ಅದೆಲ್ಲ ಮನೆ. ಇದು ಎಲ್ಲದ ಅಂದ್ರೆ ಎಕ್ಸಾಕ್ಟ್ ಚಿಕ್ಕು ಮಿಕ್ಕು ಟ್ಯೂಷನ್ ಹಿಂದೆ ಅದ ನೋಡ್ರಿ. ಇದು ಮನಿ ಭಾರಿ ಅದ. ಅದಕ್ಕೆ ಇದಕ್ಕಾದ್ರೆ ಚಿಕ್ಕು ಮಿಕ್ಕು ಬ್ಯಾಡಲ್ಲತ್ತಾರ ಅವ್ರು. ಮೇಡಮ್ ದಿನ ಟ್ಯೂಷನ್ ಕರೀತಾರ ಅದಕ್ಕೆ ಏನೋ ಅವ್ರು ಒಲ್ಲತ್ತಲತ್ತಾರ. ಸೊ ನೋಡಮ್ ಇನ್ನ ಏನೇನು ಆಗ್ತದ. ಇದ್ರಾಗ ಅಂದ್ರೆ ಒಂದು ಬೆಡ್ರೂಮ್ ಅದ ರೀ, ಹಾಲ್ ಅದ ರೀ, ಮತ್ತಂದ್ರೆ ಕಿಚನ್ ಅದ ನೋಡ್ರಿ ಇದ್ರಾಗ ರೀ. ಸರಿಯಾಗದ, ಹಂಗೇನಿಲ್ಲ. ನಮ್ಮ ಪ್ರೈಸ್ ಪ್ರಕಾರ ನೋಡ್ಬೇಕಂದ್ರೆ ಸರಿಯಾಗಿ ಅದ. ಬಟ್ ಏನೇನು ಆಗ್ತದ ನೋಡಮ್. ಸಂತೋಷ್ ಅವ್ರು ಯಾವ್ದು ಮನೆ ಸೆಲೆಕ್ಟ್ ಮಾಡ್ತಾರೆ ಅಂತ ಕೇಸಿನ. ಇದೊಂದು ಒಳಗೊಂದು ಅದ ನೋಡ್ರಿ. ಇದು ಅಂದ್ರೆ ಓಪನ್ ಕಿಚನ್ ಅದ ರೀ. ಇದ್ರಾಗ ನೀವು ಏನು ಬೇಕಾಗಿದ್ದು ನೋಡ್ಬೋದು, ಬೇಕಾದ್ರೆ ಒಂದು ಆರಾಮ್ಸೆ ಒಂದು ಫ್ಯಾಮ್ಲಿ ಇರ್ಬೋದು ರೀ. ಅದಕ್ಕೆ ಹಂಗದ ನೋಡ್ರಿ ಇದು. ನಿಮ್ಮ ಇಷ್ಟ, ಈ ಮೂರು ಮನಿದಾಗ ನಿಮ್ಗೆ ಯಾವ ಮನೆ ಇಷ್ಟ ಐತೆ ಅಂತ ಕೇಸಿ ನನಗೆ ನೀವು ಹೇಳ್ರಿ ನೋಡಮ್, ಯಾವ್ದ್ರ ಒಂದು ಸೆಲೆಕ್ಟ್ ಮಾಡ್ತೀವಿ.
ನಾವು ನೋಡ್ರಿ ಈಗ ಇನ್ನ ಇಬ್ರು ಹೋಗಿ ಇನ್ನ ಈಗ ಮನಿ ಅದು ನೋಡ್ಕೊಂಡ್ ಬಂದೀವಿ. ಬಟ್ ರೆಂಟ್ ಮಾತ್ರ ಜಗ್ಗಿ ಹೇಳಕತ್ತಾರಿಲ್ಲ. ರೆಂಟ್ನು ಬಕ್ಕು ಹೇಳತ್ತಾರ. ಮತ್ತು ಅವ್ರು ಬರಬಾರ್ದು ಮನೆಗೆ, ಇವ್ರು ಬರಬಾರ್ದು. ನಮ್ಮ ಮನೆಗೆ ನೋಡ್ರಿ ಬೀಗರ್ ಬರೋರು ಹೋಗೋದು ಮನೆ ಅದ ರೀ ನಮ್ದು, ಹೌದಿಲ್ಲ? ಹಾಂ, ನೀವೇನು ಜಾಬ್ ಮಾಡ್ತೀರಿ ನೀವು ಹಂಗೆ ಹಿಂಗೆ ಸೆಕ್ಯೂರಿಟಿ ಇಷ್ಟು ಇಷ್ಟು ಕೊಡಬೇಕು ಅದು ಇದು ಬಕ್ಕುಳು ಹೇಳಕತ್ತಾರ. ನಾವು ಮೊದಲೇ ಮಿಡಲ್ ಕ್ಲಾಸ್ ಕುಟುಂಬದವ್ರು. ಸಂತೋಷ್ ಒಬ್ಬರು ಘಸ್ ಅಂತ ಒಂದು 30-40 ಸಾವಿರ ರೂಪಾಯ್ದ ನಮ್ದು ಏನು ಖರ್ಚು ಆಗ್ತದೆ, ನಮ್ದು ಏನು ಆಗ್ತದೆ ಹೇಳ್ರಿ ನೋಡಮ್. ಚಿಕ್ಕು ಮಿಕ್ಕು ಸ್ಕೂಲ್ ನೋಡ್ಕೋಬೇಕು, ಮನೆ ನೋಡ್ಕೋಬೇಕು, ರೆಂಟ್ ನೋಡ್ಬೇಕು, ಅವ್ರಿಗೆ ಅಡ್ವಾನ್ಸ್ ಅಷ್ಟು ಕೊಡಕ್ಕೆ ಅಂದ್ರೆ ನಾವು ಉಣ್ಬೇಕೇನು ತಿನ್ಬೇಕೇನು, ಹೌದು?
ನೀರು ಕೊಡ್ರಿ.
ಮತ್ತೇನು ಹೇಳತ್ತಿದ್ರು ಅವರು?
ಅವು ಇರ್ತಾವ ಬಿಡು ಹಂಗೆ ಭಾಳ.
ಫುಲ್ ಸ್ಟ್ರಿಕ್. ಇಷ್ಟು ಸ್ಟ್ರಿಕ್ ಅಂದ್ರೆ ಏನು ಈ ಕಡೆ ಸ್ಟ್ರಿಕ್ ಇದ್ದಿದ್ದಿಲ್ಲ. ಅದಕ್ಕೆ ಸಂತೋಷ ಅವ್ರು ಅಂದರು, ನೋಡಮ್ಮ ಮಾತಾಡಿ ಹೇಳ್ತೀವ್ರಿ ಅನ್ಕೋತ ಹೇಳಿ ಕೆಸಿಂದ್ರ ಬಂದುಬಿಟ್ಟೆವು ನೋಡ್ರಿ ನಾವು ಸುಮ್ಮನೆ. ಮತ್ತೆ ಯಾಕೆ ಅದಕ್ಕೆ ಸುಮ್ಮನೆ ಕಿರಿಕಿರಿ ಅದಕ್ಕೆ ಅದು ಕೆಸಿನ. ನೋಡಮ್, ಇನ್ನೂ ಒಂದು ಎರಡು ಕಡೆನೂ ನೋಡೀವ್ರಿ, ಏನೇನು ಆಗ್ತದೆ ಏನೇನು ಇಲ್ಲ ಅದ್ ಕೆಸಿಂದ್ರ ನೋಡಮ್ಮಂತ.
ನೋಡ್ರಿ, ಮನೆ ನೋಡ್ಕೊಂಬಂದೆವು. ತಲೆ ಖರಾಬಾಗಿ ತಲೆ ಬ್ಯಾನಿ ಎದ್ದದ. ಅದು ಚಾ ಮಾಡ್ಲತ್ತೀವಿ ಈಗ. ಆಮೇಲೆ ಈಕಿ ಒಂದು ಬಗ್ಗೆ ತಲೆ ಬ್ಯಾನಿ ಮಾಡ್ತಾಳೆ ನನಗೆ. ಅದ್ರ ಸಲಿಂದ ಬೇರೆ ಚಾ ಕುಡಿಬೇಕು. ಇಲ್ಲ, ಭಾಳ ಹೈರಾಣ.
ಹೌದು, ನನಗೆ ಮನೀರೇ ಚಂದ ಅನಿಸ್ಲತ್ತಾವ್ರಿ. ನಮಗೂ ಇಬ್ರಿಗೆ ಪಸಂದ್ ಬಂದವ. ರೆಂಟಿಂದು ಅಂತಪ್ರೇನು ಓಕೆ ಓಕೆನೇ ಅದ ರೀ. ಒಂದು 13-14 ಸಾವಿರ ತನಕ ಮನುಷ್ಯ ರೆಂಟ್ ಕೊಡ್ಕೋಬೋದು, ತಗೋಬೋದು ಬಿ. ಆದ್ರೆ ಭಾಳ ಸ್ಟ್ರಿಕ್ ಅದ ರೀ. ಸ್ಟ್ರಿಕ್ ಏನು ಈ ಕಡೆ ಯಾರು ಬರಬಾರ್ದು, ಹೋಗ್ಬಾರ್ದು, ಹಾಂಗೋ ಹಿಂಗೋ, ಇಷ್ಟೋ ಜನ ಇರಬೇಕು, ಇದು ಮಾಡಬೇಕು. ಅಷ್ಟು ದೊಡ್ಡ ದೊಡ್ಡ ಮನಿ ತೊಗೊಂಡು ನಾವು ನಾಲ್ಕೇ ಮಂದಿ ಇದ್ರೆ ಹಂಗ? ನಮ್ಮ ಫ್ಯಾಮ್ಲಿ ಎಲ್ಲರೂ ಬರ್ಲತ್ತಾರ ಹೋಲತ್ತಾರ, ನಾವು ಮನಿ ಚೇಂಜ್ ಮಾಡ್ತೀವಿ ಇಲ್ಲ ಶ್ರೀ? ಇಲ್ಲಾಂದ್ರೆ ನಮ್ಗೆ ಒಂದು ರೂಮ್ ಸಾಕಿ ಆಗ್ತದ ನಮಗೆ. ಬಟ್ ಅವ್ರು ಕೇಳಲ್ಲಾಗ್ಯಾರ. ನೋಡಮ್, ಫೋನ್ ಮಾಡಿ ಹೇಳ್ತೀವಿ ಅಂದ್ರೆ ಅವ್ರ ಮಕ್ಳಿಗೆಲ್ಲ ಕೇಳಿ ಮಾಡಿ ಸ್ಯಾಲ್ರಿ ಎಷ್ಟದ ಏನು ಏನು ಸುದ್ದಿ. ಇವನಿಗೆ ಸಿಟ್ಟೇ ಬಂತಪ್ಪ, ಸ್ಯಾಲ್ರಿ ಎಷ್ಟದ ಏನು ಅಂತ ಕೇಳೋಣ. ಯಾಕೋ ನಮ್ಗೆ ಅವ್ರಿಗೆ ಮ್ಯಾಚ್ ಆಗ್ಲಾರ್ದಂಗೆ ಅನ್ಸುತ್ತ. ಇನ್ನ ಬೇರೆ ಕಡೆಗೆ ಅವ, ಬಟ್ ಅವು ನನಗೆ ಇಷ್ಟ ಇಲ್ಲ. ನನಗೆ ಅದ ಮನೆ ಭಾಳ ಇಷ್ಟ ಆಗಿತ್ತು. ನೋಡಮ್, ಮ್ಯಾಗ್ ಛತ್ ಗೀತೆಲ್ಲ ಖುಲ್ಲಾ ಅದ, ಎಲ್ಲ ಅದ, ಹೌದಿಲ್ಲ? ಆಲ್ಮರಿ ಗಿಲ್ಮರಿ ಬೆಡ್ ಎಲ್ಲ ಭಾರಿ ಚಂದ. ಬಟ್ ನೋಡಮ್, ಭಾಳ ಸ್ಟ್ರಿಕ್ ಅದ ಅಲ್ಲಿ. ನಾ ಬ್ಲಾಗ್ನಾಗ ಹಾಕ್ಲತ್ತೀನಿ, ನೀವು ನೋಡಿ ಹೇಳ್ರಿ ಮನಿಗಳು ಹೆಂಗವ ಏನು ಏನು ಸುದ್ದಿನೋ, ತಗೋಬೇಕಾ ತಗೋಬಾರ್ದು ನಂಗೆ ನೀವು ಕಮೆಂಟ್ನಾಗ ತಿಳಿಸ್ರಿ, ಹೌದಿಲ್ಲ? ಹಾಂ, ಅಂದ್ರೆ ಬಿ.
ಚಾ ಕುಸರಂಗೆ.
ಚಾಯಿನ ಉಕ್ಕಿಲ್ರಿ, ಉಕ್ಕರ್ದಾಗ ಅದ ರೀ. ನೋಡ್ರಿ, ಎಲ್ಲ ಗ್ಲಾಸ್ ಬಿಸ್ಕಿಟ್ ಎಲ್ಲ ಇಟ್ಬಿಟ್ಟಿನಿ. ಈಗ ಚಾ ಕುದ್ಲಿಕತ್ತದ, ಹಪ್ಪಳ ಗಿಪ್ಪಳ ಎಲ್ಲ ಅವ. ಇವ್ರು ಅಣದೋರ್ದೀಗ. ಓಹೋ, ದೋಸ್ತರು ಬಂದಾರ. ಹಾಯ್ ಕರ್, ಹಾಯ್. ಅವ ನಮ್ಮ ಸಬ್ಸ್ಕ್ರೈಬರ್ ಅನ್ನ ರೀ ಅವ. <laughs> ಚಿಕ್ಕನ್ ಫ್ರೆಂಡ್, हमारे सब्सक्राइबर भी है वो। आ जाओ, चाय पी लो, आ जाओ। चलो चलो चलो, आ जाओ। ನೋಡ್ರಿ, ಈಗ ನಮ್ದು ಚಾ ರೆಡಿ ಆಗ್ಯದ. ಬಾರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಚಾ ಕುಡಿಯಮಿ. ಬಾರೋ ಶ್ರೀ. ಇವರಿಬ್ರು ಕಚ್ಚಾಡ್ಕತ್ತಾರ. ಇವ ಎಲ್ಲಿ ಕೂತಾನ? ಬರ್ರಿ, ಪಟ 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 ಬರ್ರಿ. ನೋಡ್ರಿ, ನಮ್ಮ ಚಾ ನಾಷ್ಟ ಎಲ್ಲ ಆಯಿತು. ಸಂತೋಷ್ ಅವ್ರೀಗ ಸ್ವಲ್ಪ ಹೊರಗೆ ಹೋಗ್ಯಾರ. ನಮ್ಮ ಚಿಕ್ಕು ಮಿಕ್ಕೋಣ ಅಂದ್ರೆ ಆಟ ಆಡ್ಲಕತ್ತಾರ ನೋಡ್ರಿ. ಈಗ ಅವ್ರು ಇಬ್ರು ಓದ್ಕೋತ ಕುಂದಿರ್ತಾರ. ಮತ್ತು ಇನ್ನೊಂದು ಮಾತು ಏನಂತಾರ, ಭಾಳಷ್ಟು ಜನ ನಾ ಸೀರೆದೇನು ವಿಡಿಯೋ ಹಾಕಿನಲ್ರಿ, ಸಿಂಪಲ್ ಸೀರೆ ಸಾರಿ ಕಲೆಕ್ಷನ್ ಅಂತ ಕೇಸಿನ. ಸೊ ಭಾಳಷ್ಟು ಮಂದಿ ಕಾಮಿಡಿ ಆಗ್ನು ತಗೊಲತ್ತಾರ, ಸೀರಿಯಸ್ ಆಗ್ನು ತಗೊಲತ್ತಾರ. ಅವ್ರವ್ರ ಇಷ್ಟ ಬಂದಂಗೆ ಅವ್ರವ್ರು ತಗೊಲತ್ತಾರ, ನನಗೇನು ಪ್ರಾಬ್ಲಮ್ ಇಲ್ಲ. ಅವ್ರವ್ರ ಮೆಂಟಾಲಿಟಿ ಅಂತಾರಲ್ಲ ಹಂಗೆ. ಬಟ್ ಕೆಲವೊಂದು ಜನ ಭಾಳಷ್ಟು ಒಳ್ಳೊಳ್ಳೆ ಕಮೆಂಟ್ ಹಾಕಿರಿ, ಕೆಟ್ಟದ್ರೆ ಹಾಕಿರಿ, ಏನು ಹೆಂಗೆ ಹಾಕಿರಿ, ಎಲ್ಲರಿಗೂ ಕೂಡ thank you so much. ಯಾಕಂದ್ರೆ ನೀವು ಇಷ್ಟೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ನಿನ್ನ ಕಮೆಂಟ್ ಹಾಕ್ಲತ್ತೀರಿ. ಆ್ಯಂಡ್ ನನ್ನ ವಿಡಿಯೋ ಕೂಡ ಇಷ್ಟು ಕಂಟಿನ್ಯೂ ಆಗಿ ಇಷ್ಟು ಪೂರಾ ವಾಚ್ ಮಾಡ್ಲಕತ್ತೀರ, ಅದಕ್ಕೋಸ್ಕರ ಲೈಫ್ ಲಾಂಗ್ ನಿಮ್ಮ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಮಾತೇನಂದ್ರೆ, ಭಾಳಷ್ಟು ಮಂದಿ ಕೇಳತ್ತೀರಿ ಸ್ಪೆಷಲ್ ಪರ್ಸನ್ ಯಾರು, ಸ್ಪೆಷಲ್ ಪರ್ಸನ್ ಯಾರು ಅಂತ. ನಮಗೆ ಈ ಭೂಮಿ ಮ್ಯಾಗ ತಂದರೆ ನಮ್ಮ ಸ್ಪೆಷಲ್ ಪರ್ಸನ್ಗಳು, ಹೌದಿಲ್ಲ?
ನನಗೂ ಭಾಳ ಇಷ್ಟ ರೀ, ನಮ್ಮ ತಂದೆ ತಾಯಿಗೆ ನಾ ತೋರಿಸ್ಬೇಕು, ವಿಡಿಯೋದಾಗ ಕರ್ಕೊಂಡು ಬರಬೇಕು, ಎಲ್ಲ ಮಾಡ್ಬೇಕಂತ. ಬಟ್ ಕೆಲವೊಂದು ರೀಸನ್ಗಳಿಂದ ಅವರು ವಿಡಿಯೋದಾಗ ಬರಲ್ಲಾಗ್ಯಾರ. ಅವರಿಗೆಲ್ಲ ಇಷ್ಟ ಬರ್ಬೇಕಂತ, ನನಗೂ ಇಷ್ಟ ತಗೋಬೇಕಂತ ಕೇಸಿನ. ಬಟ್ ಬ್ಯಾಡ, ಅದರ್ನಿಂತ ಪ್ರಾಬ್ಲಮ್ ಆಗ್ತದಂದ್ರೆ ಅದ್ರಾಗ ಇನ್ಕ್ಲೂಡ್ ಮಾಡೋದೇ ಬ್ಯಾಡ ಅಂತ ನಾ ತಿಳ್ಕೊಂಡಿನಿ. ನಮ್ಮ ಅತ್ತಿ ನಮ್ಮ ಮಾವ ಬರ್ತಾರಲ್ರಿ, ಅವ್ರು ನನ್ನ ತಂದೆ ತಾಯಿಗಿಂತ ಏನು ಕಮ್ಮಿ ಹರ? ನಮ್ಮ ತಂದೆ ತಾಯಿ ನಂಗೆ ಎಷ್ಟು ಜೀವ ಮಾಡ್ತಾರಲ್ರಿ, ಅದ್ರಕ್ಕಿಂತ 1% ಹೆಚ್ಚಿಗೆ ಮಾಡ್ತಾರೆ. ನಮ್ಮ ಅತ್ತಿ ಮಾಮ ನಂಗೆ ಜೀವ ಕಮ್ಮಿ ಏನು ಮಾಡಂಗಿಲ್ಲ. ನಾ ಹೆಮ್ಮೆನಿಂದ ಎದಿ ತಟ್ಟಿ ಹೇಳ್ಕೊತೀನಿ, ನಮ್ಮ ಅತ್ತಿ ನಮ್ಮ ಮಾವ ನನ್ಗೆ ಇಷ್ಟು ಒಳ್ಳೆಯವ್ರು ಸಿಕ್ಕ್ಯಾರ ಅಂತಂದ್ರೆ. ಗಂಡರೇ ಒಳ್ಳೆಯವ್ ಸಿಕ್ಕೇನೆ ಸಿಕ್ಕೇನ್ ಬಿಡ್ರಿ, ಅದ್ರ ಅತ್ತಿ ಮಾವನು ಅದ್ರಕ್ಕಿಂತ ಬೆಸ್ಟ್ ಸಿಕ್ಕ್ಯಾರ, ಎರಡು ಮುತ್ತಿನಂತ ಮಕ್ಕಳು. ಇದೇ ನನ್ನ ಪ್ರಪಂಚ ಅಂತ ನಾ ತಿಳ್ಕೊಂಡಿನಿ ನೋಡ್ರಿ. ಒಂದು ಹುಡುಗಿಗಿನ ಇದ್ರಕ್ಕಿಂತ ಜಾಸ್ತಿ ಇನ್ನ ಏನು ಬೇಕ್ರಿ? ಹೌದಿಲ್ಲ? ಇದ್ರಕ್ಕಿಂತ ಜಾಸ್ತಿ ಏನೂ ಬೇಕಾಗಿಲ್ಲ. ಸೊ ನನಗೂ ಕೂಡ ಇದ್ರಕ್ಕಿಂತ ಜಾಸ್ತಿ ಏನೂ ಬೇಕಾಗಿಲ್ಲ. ಆದ್ರೆ ನಮ್ಮ ತಂದೆ ತಾಯಿ ಎಲ್ಲಿದ್ರು ಚಂದ ಇರಬೇಕು. ನಾ ಎಲ್ಲಿದ್ರು ಭೀ ನಮ್ಮ ತಂದೆ ತಾಯಿ ಒಂದೇ ಆಸೆ, ನನ್ನ ಮಗಳು ಚಂದ ಇರಬೇಕು, ಸುಖ ಶಾಂತಿ ನೆಮ್ಮದಿಲೆ, ಆಕಿಗೆ ದೇವರ ಆಯುಷು ಆರೋಗ್ಯ ಕೊಟ್ಟು ಕಾಪಾಡ್ಬೇಕಂತ ನಮ್ಮ ಮಮ್ಮಿ ನಮ್ಮ ಪಪ್ಪ ಯಾವಾಗ ಭೀ ನಂಗೆ ಇದೇ ಬಯಸ್ತಾರೆ. ನಾನು ಕೂಡ ನಮ್ಮ ತಂದೆ ತಾಯಿ ಯಾವಾಗ ಭೀ ದೇವ್ರು ಚಂದ ಇಡಬೇಕು, ಬೇಕಾದ್ರೆ ನಾನೇ ಸತ್ತು ಹೋಗಲಕ್ಕ ನಮ್ಮ ತಂದೆ ತಾಯಿ ಚಂದ ಇರ್ಬೇಕಂತ ನಂದು ಆಸೆ ಅದ ನೋಡ್ರಿ. ಅವರೇ ಸ್ಪೆಷಲ್ ಪರ್ಸನ್ ರೀ, ಮತ್ತೆ ಯಾರು ಸ್ಪೆಷಲ್ ಪರ್ಸನ್ ಇಲ್ಲ. ಭಾಳ ನಮ್ಮ ಫ್ಯಾಮ್ಲಿದಾಗ ಕೆಲವೊಂದು ಜನ ನನಗೆ ಮಾತಾಡಂಗಿಲ್ಲ. ಆದರೂ ನಮ್ಮ ತಂದೆ ತಾಯಿ ನಾ ಅವ್ರು ಅಂದಾರೇನೋ ಸಾಯತನ ನಿನಗೆಲ್ಲ ಮಾಡ್ತೀವವ್ವ ಅದ್ ಕೇಸಿಂದ್ರ. ತಪ್ಪು ಯಾರು ಮಾಡಲ್ರಿ? ತಪ್ಪು ಎಲ್ಲರೂ ಮಾಡ್ತಾರೆ, ಹೌದಿಲ್ಲ? ಅಷ್ಟೇ. ನಮ್ಮ ಮನೆಗೆ ಹೋಗೋದು ಬರೋದು ನಾ ಏನೂ ಮಾಡಂಗಿಲ್ಲ. ಅವರು ಎಲ್ಲಿ ಬಂದೇ ಕೊಡಲಕ್ಕ, ಅವ್ರು ಹೆಂಗೆ ಕೊಡಲಕ್ಕ, ಅವ್ರ ಕರ್ತವ್ಯ ಅವರು ಮಾಡಕತ್ತಾರಿ. ನನ್ನ ಕರ್ತವ್ಯ ನಾ ಎಷ್ಟು ಮಾಡಿಸ್ಕೋಬೇಕು ನಾ ಅಷ್ಟು ನಾ ಮಾಡಿಸ್ಕೊಳಕತ್ತೀನಿ ನೋಡ್ರಿ. ಹಿಂಗದ. ಅವರೇ ನನ್ನ ಲೈಫಿಂದು ಸ್ಪೆಷಲ್ ಪರ್ಸನ್ಗಳ್ರಿ. ನಾ ಯಾವಾಗ ಬಂತೀನಿ, ನಮ್ಮ ತಂದೆ ತಾಯಿ ಯಾವಾಗ ಭೀ ಚಂದ ಇರಬೇಕು, ಖುಷಿ ಖುಷಿಯಾಗಿರ್ಬೇಕು. ಮತ್ತು ಇನ್ನೊಂದು ಮಾತು ಹೆಂಗಂದ್ರೆ, ನನಗೆ ನಮ್ಮ ಮಮ್ಮಿ ನಮ್ಮ ಪಪ್ಪ ಹಂಗಿರೋದು ಭಾಳ ಕಾಶ್ ರೀ. ಯಾಕಂದ್ರೆ ನಮ್ಮ ಪಪ್ಪ ನಮ್ಮ ಮಮ್ಮಿ ಒಬ್ರಿಗೊಬ್ರು ಭಾಳ ಜೀವ ಮಾಡ್ತಾರೆ. ಅವ್ರಿಬ್ರು ಯಾವಾಗ ಭೀ ಜೊತೆ ಜೊತೆಯಾಗೆ ಇರ್ತಾರೆ. ಏನು ಕೆಲಸ ಇದ್ರೂ ನಮ್ಮ ಪಪ್ಪ ಯಾವಾಗ ಭೀ ನಮ್ಮ ಮಮ್ಮಿ ಭಾಳ ಸಪೋರ್ಟ್ ಮಾಡ್ತಾರೆ, ನಮ್ಮ ಮಮ್ಮಿ ನಮ್ಮ ಪಪ್ಪ ಭಾಳ ಸಪೋರ್ಟ್ ಮಾಡ್ತಾರೆ. ಅವ್ರಿಬ್ಬರದು ಬಾಂಡಿಂಗ್, ಅವ್ರದ್ದು ನೇಚರ ಅದು ನನಗೆ ಭಾಳ ಇಷ್ಟ ರೀ. ನಾ ಸಂತೋಷ ಯಾವಾಗ ಭೀ ಅದೇ ಅಂತೀನಿ, ನಾವು ಇಬ್ರು ಅವ್ರಂಗೆ ಇರ್ಬೇಕು ನೋಡಂತ ಕೇಸಿನ. ತಾಳ್ಮೆ ಶಕ್ತಿಯಾಗಿ ಎಲ್ಲರದಾಗ ನಮ್ಮ ಅತ್ತಿ ನಮ್ಮ ಮಾವ ನಮ್ಮ ಅತ್ತಿ ಮತ್ತು ನಮ್ಮ ಮಮ್ಮಿ ನಮ್ಮ ಪಪ್ಪ ಹೆಂಗಾರ ನೋಡ್ರಿ, ನಂಗೆ ಅವ್ರು ನಾಲ್ಕು ಜನ ಹಂಗಿರೋದು ನನಗೆ ಭಾಳ ಖಾಯಶ್ ನೋಡ್ರಿ. ನಾವು ಮಕ್ಕಳಿದ್ದೀವಿ, ಅವ್ರಂಗೆ ಆಗ್ಲಕ್ಕೆ ಸಾಧ್ಯ ಇಲ್ಲ. ಅವ್ರ ಕಾಲಿನ ಧೂಳುಗಳು ಭೀ ಅಲ್ಲ ನಾವು. ಅಂದ್ರೆ ಭೀ ಅವ್ರಂಗೆ ಆಗಕ್ಕೆ ಕೋಶಿಶ್ ಮಾಡೋ ಮತ್ತು ನಾ ಸಂತೋಷ ಹಿಡ್ಕೊತಿರ್ತೀನಿ ನೋಡ್ರಿ ಯಾವಾಗ ಭೀ. ಅವ್ರಂಗೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ರಿ ನಾವು ಇಬ್ರು. ಮತ್ತು ನಾ ನಮ್ಮ ತಂದೆ ತಾಯಿಗೆ ಎಷ್ಟು ನೋವು ಕೊಟ್ಟಿನಿ, ಸಂತೋಷ್ ಅವ್ರ ತಂದೆ ತಾಯಿಗೆ ಇಷ್ಟು ನೋವು ಕೊಟ್ಟರ್ ಭೀ ರೀ, ಕೊಟ್ಟರ್ ಭೀ ಅವ್ರು ನಮಗೆ ಇಷ್ಟು ಪ್ರೀತಿ ಮಾಡ್ತಾರಂತ ತಿಳ್ಕೊಂಡೇ ಇದ್ದಿದ್ದಿಲ್ಲ. ನಮ್ಮ ಮಕ್ಕಳಿಗೆ ಎಲ್ಲರೂ ಬಿದ್ದರೆ ಮಣ್ಣು ಅಂತಾರೆ, ಅಷ್ಟು ಜೀವ ಮಾಡ್ತಾರೆ. ಚಿಕ್ಕು ಮಿಕ್ಕು ಅಂದಾರ ಎಲ್ಲರದು ಎರಡು ಕಣ್ಣು ಅಂತಾರಲ್ಲ, ಹಂಗೆ ಅವ್ರು ನೋಡಿ ಚಿಕ್ಕು ಮಿಕ್ಕು. ಬೇರೆ ಎಲ್ಲ ಮೊಮ್ಮಕ್ಕಳ ಭೀ ಹರ ರೀ, ಆದ್ರೆ ಚಿಕ್ಕು ಮಿಕ್ಕುನೇ ದೊಡ್ಡವ್ರು. ನಮ್ಮ ಮನ್ಯಾಗನು, ನಮ್ಮ ಮನ್ಯಾಗ ನಾ ದೊಡ್ಡ ಮಗಳಿದ್ದೀನಿ, ಸಂತೋಷ್ ಅವ್ರ ಮನ್ಯಾಗ ಸಂತೋಷ್ ದೊಡ್ಡ ಮಗ ಹನಾರೆ. ಹಂಗಾಗಿ ಚಿಕ್ಕು ಮಿಕ್ಕುನೇ ಫಸ್ಟ್ ಹುಟ್ಟ್ಯಾರ್ರಿ ಎಲ್ಲರದಾಗ. ಹಂಗಂತ ಕೇಸಿಂದ ಚಿಕ್ಕು ಮಿಕ್ಕು ಎಲ್ಲರೂ ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾರೆ ನೋಡ್ರಿ. ಇಲ್ಲ ಚಿಕ್ಕು?
ಈ ಫ್ಯಾಮಿಲಿದಾಗ ನಾ ಫಸ್ಟ್.
ಹಾ, ಕರೆ ಅತ್ತಾಗ ಅವ ಚೀನ್ಲಕತ್ತ ನೋಡ್ರಿ. ಅಂದ್ರೆ ನೋಡ್ರಿ, ಬಕ್ಕುಳ ಇವ್ರಿಬ್ಬರಿಗೆ ಅಂದ್ರೆ ಎಲ್ಲರೂ ಇಷ್ಟು ಪ್ರಾಣ ಮಾಡೋದಿಲ್ಲ ನಿಮ್ಮಿಬ್ರಿಗೆ. ಈ ಕಡೆ ನಮ್ಮ ಅತ್ತಿ ಮಾವನ ಮನೆ ಕಡೆಗೆ ಅಲ್ಲಿ, ನಮ್ಮ ಫ್ಯಾಮಿಲಿ ಕಡೆಗೆ ಅಲ್ರಿ, ಚಿಕ್ಕು ಮಿಕ್ಕು ಅಂದ್ರೆ ಎಲ್ಲರದು ಫೇವ್ರೇಟ್ ಮೊಮ್ಮಕ್ಕಳಾರ, ಹೌದಿಲ್ಲ?
ಎಲ್ಲರದು ಫೇವ್ರೇಟ್ ಮೊಮ್ಮಕ್ಕಳು. ನಾ ಯಾರಿಗೇನು ಅನ್ನಂಗಿಲ್ಲ, ನೀವು ನನ್ನ ಮಕ್ಳಿಗೆ ಜೀವ ಮಾಡ್ರಿ, ನೀವು ಮಾಡಬೇಡ್ರಿ ಅಂತ ನಂಗೆ ಏನು ಹೇಳಂಗಿಲ್ಲ. ಆದ್ರೆ ಎಲ್ಲರೂ ನನ್ನ ಮಕ್ಳಿಗೆ ಜೀವ ಮಾಡ್ತಾರೆ ಇಲ್ಪ. ಪವನ್ ಆಯಿತು, ಪಲ್ಲವಿ ಆಯಿತು, ಪ್ರವೀಣ್ ಆಯಿತು, ಎಲ್ಲರೂ ನಮ್ಮ ಕಾಕ ಬಾಬನ ಮಕ್ಕಳು ಎಲ್ಲರೂ, ಅರುಣ್ ಆಯಿತು, ಭಾಳ ಜನ ಅದಾರ ಎಲ್ಲ ಹುಡುಗರು. ಪ್ರಿಯಾ, ರಾಹುಲ, ರೋಹಿತ, ಇಷ್ಟು ಜನ ಅರ. ಇಷ್ಟು ಜನ ನಮ್ಮ ಕಾಕ ಬಾಬನ ಮಕ್ಕಳು, ನಮ್ಮ ದೊಡ್ಡ ನಮ್ಮ ಅಜಯ್, ವಿಜಯ್, ನಮ್ಮ ಸಣ್ಣ ಕಾಕನ ಮಕ್ಕಳು ಎಲ್ಲರೂ ಇಷ್ಟು ಜೀವ ಮಾಡ್ತಾರೆ. ಈ ಕಡೆ ನಮ್ಮ ನಾದಿನದವ್ರ ಕಡೆ ಆಯಿತು, ಸಚಿನ, ಪಾಪು ಮತ್ತು ನಮ್ಮ ಐದನ ನಮ್ಮ ನಾದಿನದವರು ಎಲ್ಲರೂ ಜೀವ ಮಾಡ್ತಾರೆ ನೋಡಿ, ಇಲ್ಲ?
ಬಾಬಾ.
ಹಾಂ, ನಮ್ಮ ಸಣ್ಣ ಅತ್ತಿ ಮಾವರೇ ಅವ್ರ ಪ್ರಾಣ ಅರ ರೀ ಇವ್ರಿಬ್ರು. ಅವ್ರಿಬ್ರು ಪ್ರಾಣ ಅಂತಾರಲ್ಲ, ಹಂಗೆ ಅದಾರ. ಯಾಕಂದ್ರೆ ಅವ್ರಿಗೆ ಮಕ್ಕಳಿಲ್ಲ ರೀ, ಚಿಕ್ಕು ಮಿಕ್ಕುನೇ ಅವ್ರ ಪ್ರಪಂಚ ಅಂತಾರೆ ಅವ್ರು ಯಾವಾಗ ಭೀ. ಟೈಮ್ ಬಂದಾಗ ಎಲ್ಲರಿಗೆ ತೋರಿಸ್ತೀನಿ ರೀ, ಹೌದಿಲ್ಲಪ್ಪ? ಹಾಂ, ಟೈಮ್ ಕೂಡು ಬರಲಿ, ಪಕ್ಕ ಎಲ್ಲರಿಗೂ ತೋರಿಸ್ತೀನಿ. ನಾ ಏನಂತೀನಂದ್ರೆ ತಂದೆ ತಾಯಿಗೆ ಮರ್ಯಾದೆ ಕೊಡಮ್ರಿ. ಯಾಕಂದ್ರೆ ನಾವು ತಂದೆ ತಾಯಿಗೆ ಒಂದ್ಸಲ ನಾವು ಕಳ್ಕೊಂಡ್ಬಿಡ್ತೀವಲ್ರಿ, ವಾಪಸ್ ಹುಡ್ಕಾಡೋದು ಆಗಂಗಿಲ್ಲ ರೀ. ನಾವು ಮಕ್ಕಳಾದ್ರೆ ಎಷ್ಟೇ ತಪ್ಪು ಮಾಡಲಕ್ಕಾದ್ರೆ ತಂದೆ ತಾಯಿ ಕ್ಷಮಿಸ್ಬಿಡ್ತಾರೆ ಇಲ್ಪ. ನಾ ಮತ್ತೆ ಆಮ್ಯಾಗ ಸಿಗ್ತೀನಿ ರೀ ನಿಮಗೆ. ನೋಡ್ರಿ, ನಾ ಎಗ್ ಬುರ್ಜಿ ಮಾಡಕತ್ತೀನಿ. ಮಸ್ತ್ ಅನ್ನತ್ತದ. ಟಮಾಟೆ ಮತ್ತು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡದ. ಈಗ ಎಣ್ಣೆನೂ ಗರಂ ಆಗ್ಬಿಟ್ಟದ ಬೊಗಣ್ಯಾಗ. ಮತ್ತಂದ್ರೆ ಇಲ್ಲಿ ಎಲ್ಲ ತತ್ತಿಗಳು ಭೀ ತೊಗೊಂಬಂದಾರ ನೋಡ್ರಿ. ಮಸ್ತ್ ಅನ್ನತ್ತ ಎಗ್ ರೈಸ ಮತ್ತಂದ್ರೆ ನೋಡ್ರಿ ಬುರ್ಜಿ ಎರಡು ಮಾಡಕತ್ತೀನಿ. ಬಡ ಬಡ ಈಗ ಮಾಡಂಬಕು, ಟೈಮ್ನು ಆಲಕತ್ತದ. ಈಗ ನಮ್ಮ ಚಿಕ್ಕು ಮಿಕ್ಕು ಬಿದ್ದ ಹೋಳಿಗೆ. ನೋಡ್ರಿ, ಈಗ ನಮ್ಮದು ಎಗ್ ಬುರ್ಜಿನೂ ಆಗ್ಯದ. ಮತ್ತಂದ್ರೆ ಈಗ ಎಗ್ ರೈಸ್ನು ಮಾಡ್ಕೊಂಡಿನಿ. ಅದೇ ಬೊಗಣ್ಯಾಗ ನಾನು ಇದು ಬುರ್ಜಿ ಮಾಡ್ಕೊಂಡು ತಕೊಂಡು ಅದ್ರಾಗೆ ಎಗ್ ರೈಸ್ ಮಾಡ್ಕೊಂಡಿನಿ. ಮತ್ತಂದ್ರೆ ರೊಟ್ಟಿ ನಮ್ಮ ಟ್ರೈನ್ಯಾಗ ಬರೋ ಟೈಮ್ ಎಲ್ಲ ಬುಕಣಿ ಬುಕಣಿ ಆಗ್ಬಿಟ್ಟ ರೊಟ್ಟಿ. ಎಲ್ಲರೂ ಹಾಗೆ ಊಟ ಮಾಡತ್ತಾರೆ. ಎಲ್ಲಿ ಬಿಡಕ್ಕ ಎಲ್ಲಿ ಮಾಡ್ತೀನಿ ಅಂದ್ರೆ ನಾ ಮಾಡಲಿಲ್ಲ. ಈಗ ಚಟ್ನಿ ಅದ, ಉಪ್ಪದ, ಎಲ್ಲ ಇಟ್ಕೊಂಡಿವಿ. ಅಣ್ಣದವ್ರಿಗೆ ಹೋಳ್ಗೆ ಬಿದ್ದಿತ್ತು, ಅವ್ರದ್ದೆಲ್ಲ ಊಟದು ಎಲ್ಲ ಆಗ್ಯದ, ಹೋಳ್ಗೆ ಬಿದ್ದದ. ಈಗ ಇನ್ನ ಅವ್ರ ಪಪ್ಪ ಅವ್ರಿಗೆ ಓದ್ಸಕತ್ತಾರ. ಈಗ ಬರೀಗ ಊಟ ಮಾಡಮ್. ಓಕೆ, ಏನೋ ಓ ಹೀರೋಗಳೇ, ಮೂರು ಮಂದಿಗೆ ಹೇಳತ್ತೀನಿ. ಶ್ರೀ, ಕೇಳಿಸ್ಲತ್ತಾಗ್ಯದ? ಊಟ ಮಾಡಮ್ ಬರ್ರಿ ಅಂದ. ಆ? ಅವ್ರಿಗೆ ಹೋಳ್ಗೆ ಉಣಿಸಿ ಸಂತೋಷ್ ಚಂದ ಕಸ ಗಿಸ ಗುಡಿಸಿ ಮನಿ ಒರೆಸ್ಬಿಟ್ರೆ ನಾ ಅಡಿಗೆ ಮಾಡತ್ತಾನ. ಈಗ ನಾವೆಲ್ಲರೂ ಊಟಕ್ಕೆ ಕೂತೀವಿ ನೋಡಿ, ಬರ್ರಿ ಊಟ ಮಾಡಮ್. ನೋಡ್ರಿ, ಈಗ ಎಲ್ಲರದು ಊಟ ಆಯ್ತು, ಎಲ್ಲ ಐತ್ರಿ. ಈಗ ಸಂತೋಷ ಹಾಸಿಗೆ ಹಾಕ್ಲತ್ತಾರ. ಈಗ ಎಲ್ಲರೂ ಮಕ್ಕೋತಾರ. ಈಗ ನಾ ಏನ್ ಮಾಡತ್ತೀನಿ ಅಂದ್ರೆ ಈಗ ಬಡ ಬಡ ಇವಿ ಸ್ವಲ್ಪ ಭಾಂಡ ತಿಕ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಮುಂಜಾನೆ ಮತ್ತೆಲ್ಲ ನೀರೆಲ್ಲ ತುಂಬಬೇಕಲ್ಲ, ಟಂಕಿ ತುಂಬಬೇಕಲ್ಲ, ಅದಕ್ಕೆ ರಾತ್ರಿನೇ ತಿಕ್ ಮಕ್ಕೊಂಡ್ರೆ ಬೆಳಗ್ಗೆ ನನಗೆ ಅಡಿಗೆ ಮಾಡಕ ಜಲ್ದಿ ಆಗ್ತದ, ಆಸಾನಿ ಆಗ್ತದ ಅಂತ ರಾತ್ರಿನೇ ಮಾಡ್ಕೊತೀನಿ ನೋಡ್ರಿ ನಾನು ಬಡ ಬಡ. ಚಿಕ್ಕು, ಮಿಕ್ಕು, ಪವನ, ಪಾಪು ಮಸ್ತ್ ಅನ್ನತ್ತ ಹೊರಗರ. ಈಗ ನನ್ನ ಕ್ಯಾಮ್ರಾಮನ್ ಚಿಕ್ಕು ಆಗ್ಯಾನ್ರಿ. ಪಾಪು, ಪವನ, ಸಂತೋಷ, ಮಿಕ್ಕು ಹೊರಗರ.
ಆ ರೂಮ್ನಾಗ ಮನಿ ಎಲ್ಲ ನೋಡ್ಲಕತ್ತೀವ್ರಿ. ಯಾವ್ದು ಮನಿ ಸೆಲೆಕ್ಟ್ ಆಗ್ತದ ಏನಾಗ್ತದ ಗೊತ್ತಿಲ್ಲ. ಬಟ್ ಸಂತೋಷ ಏನೋ ಅಂತಾರ, ಓನರ್ ಇರ್ಲಾರ್ದ ಮನಿ ತಗೋಬೇಕು, ಓನರ್ಗಳು ಇದಿರ್ಬೇಕು, ಇದು ಮಾಡ್ತಾನ ಅಂತ. ಇನ್ನ ಏನೇನ್ ಆಗ್ತದ ಏನೋ ಗೊತ್ತಿಲ್ಲ ನೋಡ್ರಿ. ಓನರ್ ಇದ್ದಿದ್ ಮನಿನೂ ಇರ್ಬೇಕ್ರಿ, ಯಾಕಂದ್ರೆ ಸುಮ್ ಸ್ವಲ್ಪ ಮನುಷ್ಯಾಗ ಇದು ಇರ್ತದ. ಆಗ ಅವರೆಲ್ಲ ಸುಮ್ ಇಂಥವೇ ಫ್ಲಾಟೇ ನೋಡಮ್ಮಿ ಅಂತ ಅಲ್ಲತ್ತಾರ ಅವರು. ಇನ್ನ ಏನೇನ್ ಆಗ್ತದೋ ಗೊತ್ತಿಲ್ಲ, ನೋಡಮ್ಮಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನೋರು ಅನ್ಕೊಂಡ್ ಬದಕ್ ಬಾಳಮ್ರಿ. ಯಾಕಂದ್ರೆ 4 ದಿನದ ಜೀವನ ಅದ, ಹೌದಿಲ್ಲ? ಸುಮ್ಮನೆ ಕಚ್ಚಾಡ್ ಸಾಯಕ್ಕಿಂತ ಚಂದ ನನ್ನೋರು ನನ್ನೋರು ತನ್ನೋರು ಅನ್ಕೊಂಡ್ ಬದಕ್ ಬಾಳಮ್ರಿ. ನಾವು ನಿಮ್ಮೋರು, ನೀವು ನಮ್ಮೋರು ಅನ್ಕೋತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ.